ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ನಿಮಗೆ ವಿಶೇಷವಾಗಿ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ, ಲಕ್ಷ್ಮೀನಾರಾಯಣರ ಸಮೇತ ನಮ್ಮ ಮನೆಗೆ ಸ್ಥಿರವಾದ ಮಹಾಲಕ್ಷ್ಮಿ ನೆಲೆಸೋದಕ್ಕೆ, ಅದರಲ್ಲೂ ಗುರುವಾರ ನಾಳೆ ಬಂದು ಮಾರ್ಗಶಿರ ಮಾಸದ ಗುರುವಾರ ಆಗಿದೆ. ಗುರುಗಳೊಂದಿಗೆ ಮತ್ತು ನಾರಾಯಣನ ಸಮೇತ ನಮ್ಮ ಮನೆಗೆ ಸ್ಥಿರ ಮಹಾಲಕ್ಷ್ಮಿ ಶಾಶ್ವತವಾಗಿ ಬಂದು ನೆಲೆಸೋದಕ್ಕೆ ನಾವು ಇದೊಂದು ಪುಟ್ಟ ತಂತ್ರನ ಮಾಡ್ಕೊಬೋದು. ಅದರಲ್ಲೂ ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಇದನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ವಿಶೇಷವಾಗಿ ಇವತ್ತು ಗುರುವಾರ ಬಂದು ಗುರುವಾರ ದಿನ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಇದೆ, ಎರಡನೇ ಗುರುವಾರ ಆಗಿರುತ್ತೆ. ಅದರಲ್ಲೂ ಶುಕ್ರವಾರ ಬಂದು ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆಯ ಹಿಂದೆ ಮುಂದೆ ದಿನಗಳಲ್ಲಿ ನಾವು ಈ ಪುಟ್ಟ ತಂತ್ರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಾರಾಯಣ ಅನುಗ್ರಹ ಪ್ರಾಪ್ತಿ ಆಗುತ್ತೆ. ಯಾಕಂದರೆ ಯಾವುದೇ ಒಂದು ಪೂಜೆ ಪುನಸ್ಕಾರನ ನಾವು ಮಾಡಬೇಕು ಅನ್ನುವಾಗ ಗಂಡ ಹೆಂಡತಿಯರ ಸಮೇತ ನಾವು ಪೂಜೆಗೆ ನಾವು ಪ್ರಾರ್ಥನೆ ಮಾಡಿ ಅವರಿಬ್ಬರನ್ನು ನಮ್ಮ ಮನೆಗೆ ಸ್ವಾಗತಿಸಿದಾಗ ನಮ್ಮ ಮನೆಯಲ್ಲಿ ಎಂಥದೇ ಕಷ್ಟಗಳಿದ್ರೂ ಖಂಡಿತವಾಗ್ಲೂ ಅದು ನಿವಾರಣೆ ಆಗೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನಾರಾಯಣನ ಮತ್ತು ಲಕ್ಷ್ಮೀ ದೇವಿನ ನಾವು ನಾಳೆ ದಿನ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಅದರಲ್ಲೂ ಗುರುವಾರದ ದಿನ ನಿಮಗೆ ಸಾಲದ ಸಮಸ್ಯೆ ಹೋಗಬೇಕು, ಹಣಕಾಸಿನ ಸಮಸ್ಯೆ ಹೋಗಬೇಕು, ಯಾವುದೋ ಒಂದು ರೂಪದಲ್ಲಿ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗಬೇಕು, ನಮ್ಮ ಮನೆಯಲ್ಲಿ ಬಡತನ ಅನ್ನೋದು ದೂರ ಆಗಬೇಕು, ಅಥವಾ ನಮ್ಮ ಬಡತನಕ್ಕೆ ಪೂರಕವಾಗುವಂತಹ ಯಾವುದೋ ಒಂದು ಉದ್ಯೋಗದ ರೂಪದಲ್ಲಿ ಉದ್ಯೋಗ ದೊರಕಿ ಅದರಿಂದ ನಾವು ಸಂಪಾದನೆ ಮಾಡಿ ಅದರಿಂದ ನಮ್ಮ ಕಷ್ಟಗಳನ್ನ ನಿವಾರಣೆ ನಾವು ಮಾಡ್ಕೋಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ಗುರುವಾರದ ದಿನ ನಾನು ಹೇಳ್ಕೊಡುವಂಥ ಪುಟ್ಟ ತಂತ್ರನ ನೀವು ಮಾಡ್ಕೊಬೇಕಾಗತ್ತೆ. ಅದಕ್ಕೆ ಏನು ಮಾಡ್ಕೊಬೇಕು ಅಂದರೆ ಸ್ನೇಹಿತರೆ, ಒಂದು ಬಿಳಿ ಕಲರ್ದು ನೀವು ಒಂದು ಬ್ಲೌಸನ್ನು ತೊಗೊಬೇಕಾಗತ್ತೆ. ಆ ಬ್ಲೌಸನ್ನು ನೀವು ನಾಳೆ ತಗೊಂಡು ಒಂದು ತಾಮ್ರದ ತಟ್ಟೆಯ ಮೇಲೆ ಅದನ್ನು ಹರಡಿ, ಅಥವಾ ನಿಮ್ಮ ಮನೆಯಲ್ಲಿರುವಂಥ ಯಾವುದೋ ಒಂದು ಮರ ಇರುತ್ತಲ್ಲ, ಮರದ ಮೊರದ ಬಾಗಿಣ ಕೊಟ್ಟಿರ್ತಾರಲ್ಲ, ಆ ಮೊರದ ಮೇಲೆ ಆ ಬಿಳಿ ಬಟ್ಟೆನ ನೀವು ಹಾಸಿ 3 ಬೊಗಸೆ ಅಷ್ಟು ಅಕ್ಕಿನ ನೀವು ಹೇಳಿ ಆ ಬಟ್ಟೆ ಮೇಲೆ ಹಾಕಬೇಕು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಕಷ್ಟ ಇದೆ, ಮನೆ ಕಟ್ಟೋಕ್ಕೆ ಕಷ್ಟ ಆಗ್ತಿದೆಯಾ, ವ್ಯಾಪಾರಕ್ಕೆ ಕಷ್ಟ ಆಗ್ತಿದೆಯಾ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ದುಡ್ಡು ಒದಗ್ತಾ ಇಲ್ವಾ, ಸಾಲ ತೀರ್ಸೋಕ್ಕೆ ಕಷ್ಟ ಆಗ್ತಿದೆಯಾ, ನಿಮಗೆ ಏನು ಸಮಸ್ಯೆ ಇದೆ ದುಡ್ಡು ಕಾಸಿಂದು, ಆ ಸಮಸ್ಯೆಗಳನ್ನು ನೀವು ಹೇಳ್ಕೊಂಡು 3 ಬೊಗಸೆ ಅಕ್ಕಿನ ನೀವು ತಾಯಿ ಲಕ್ಷ್ಮೀದೇವಿ ಹೆಸರಲ್ಲಿ ನೀವು ಹೇಳ್ಕೊಬೇಕು. ಅಕಸ್ಮಾತ್ ನೀವು ಒಡವೆಗಳನ್ನು ಅಡ ಇಟ್ಟಿದ್ದೀರಾ, ಆ ಒಡವೆಗಳನ್ನ ಬಿಡಿಸ್ಕೊಬೇಕಾ, ಅಥವಾ ನಿಮಗೆ ಒಡವೆ ಬೇಕಾ, ಅಥವಾ ನಿಮಗೆ ಏನು ಬೇಕೋ ಅದನ್ನು ನೀವು ಹೇಳಿ ಆ ಬಟ್ಟೆಗೆ ನೀವು ಏನು ಮಾಡಬೇಕು ಅಂದರೆ 3 ಬೊಗಸೆಯಷ್ಟು ಅಕ್ಕಿನ ನಿಮ್ಮ ಕೈಯಾರ ನಿಮ್ಮ ಅಂಗೈಯಿಂದ ನೀವು ಹಿಡ್ಕೊಂಡು, ಎರಡೂ ಕೈಗಳನ್ನ ಹಿಡ್ಕೊಂಡು ಆ 3 ಬೊಗಸೆ ಅಕ್ಕಿಗಳನ್ನು ನೀವು ಆ ಬಟ್ಟೆಗೆ ಹಾಕಿ, ಅದಾದಮೇಲೆ ನೀವು ಒಂದು ತೆಂಗಿನಕಾಯಿನ ನೀವು ಅದರ ಮೇಲೆ ಇಡಬೇಕಾಗುತ್ತೆ. ಆ ಒಂದು ತೆಂಗಿನಕಾಯಿನ ಇಟ್ಟು ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ನಾಣ್ಯಗಳು, ಅಂದರೆ ನೀವು ಒಂದು ಬೊಗಸೆ ನಾಣ್ಯಗಳನ್ನಾದರೂ ಹಾಕ್ಬೋದು, ಅಥವಾ ಒಂದು ಹಿಡಿ ನಾಣ್ಯಗಳನ್ನಾದರೂ ಹಾಕ್ಬೋದು, ಅಥವಾ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾಣ್ಯಗಳನ್ನು ನೀವು ಕೊನೆ ಪಕ್ಷ 21 ನಾಣ್ಯಗಳನ್ನಾದರೂ ಅಥವಾ 11 ನಾಣ್ಯಗಳನ್ನಾದರೂ ನೀವು ಆ ತೆಂಗಿನಕಾಯಿ ಮೇಲೆ ನೀವು ಹಾಕಿ, ಅದಾದಮೇಲೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮ ಇಟ್ಟು ಒಂದು ಹೂವನ್ನ ಇಟ್ಟು ನೀವು ಗಣಪತಿನ ನೀವು ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಕುಲದೇವರನ್ನ ನೀವು ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮಲ್ಲಿ ಯಾವ ರೀತಿ ಸಮಸ್ಯೆ ಇದೆ ಅಂತ ನೀವು ಅದನ್ನು ನೀವು ಹೇಳ್ಕೊಂಡು ಲಕ್ಷ್ಮೀ ದೇವಿಯ ಮುಂದೆ ನಾಳೆ ದಿನ ನೀವು ವ್ರತ ಗೀತ ಏನು ಮಾಡೋಕ್ಕಾಗಲಿದ್ದವರು ಇದೊಂದು ಪುಟ್ಟ ಉಪಾಯನ ನೀವು ಮಾರ್ಗಶಿರ ಮಾಸದ ಗುರುವಾರದ ದಿನ ನೀವು ಮಾಡಿಕೊಂಡು ತಾಯಿ ಹೆಸರಲ್ಲಿ, ನಾರಾಯಣನ ಹೆಸರಲ್ಲಿ ನೀವು ಅದನ್ನು ಇಟ್ಟು ನೀವು ನಾಳೆ ಸಂಜೆ ನೀವು ಅದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿದಾಗ ಗೋಧೂಳಿ ಸಮಯದಲ್ಲಿ ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಪ್ರತಿಯೊಬ್ಬರ ಮನೆಗೂ ಬಂದೇ ಬಂದಿರ್ತಾರೆ. ನೀವು ಸಂಕಲ್ಪಪೂರ್ವಕವಾಗಿ ನೀವು ಕೇಳ್ಕೊಂಡಿರೋಂತಹ ಆ ಬೇಡಿಕೆನ ನೀವು ಏನು ಮಾಡಬೇಕು ಅಂದರೆ, ಶುಕ್ರವಾರದ ದಿನ ನೀವು ಹುಣ್ಣಿಮೆ ಇರೋದ್ರಿಂದ ಯಾವುದಾದರೂ ಸತ್ಯನಾರಾಯಣ ಸ್ವಾಮಿ ಪೂಜೆಗಳು ನೆರವೇರ್ತಾ ಇರೋಂಥ ದೇವಸ್ಥಾನಗಳಿಗೆ ವಿಶೇಷವಾಗಿ ಅವತ್ತಿನ ದಿನ ನೀವು ಅದನ್ನು ಹೇಳ್ಬೇಕು. ನೀವು ತಗೊಂಡೋಗಿ ದೇವಸ್ಥಾನಕ್ಕೆ ಬೆಳಗ್ಗೆನೆ ಕೊಟ್ಟಾಗ ಅದನ್ನು ಅವರು ನೈವೇದ್ಯವಾಗಿ ಅಥವಾ ಪೂಜೆಗಾಗಿ ಅದನ್ನು ಬಳಸ್ಕೊತಾರೆ. ಆವಾಗ ನಮ್ಮಲ್ಲಿರೋಂಥ ಎಷ್ಟೋ ಕಷ್ಟಗಳು ನಿವಾರಣೆ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನೀವು ಅರ್ಚಕರ ಹತ್ರ ಹೇಳ್ಬೋದು, ಇವತ್ತಿನ ದಿನ ನಾನು ಕೊಟ್ಟಿರೋಂಥ ಈ ನೈವೇದ್ಯನ ದಯವಿಟ್ಟು ನೈವೇದ್ಯಕ್ಕೆ ಬಳಸ್ಕೊಳ್ಳಿ ಅಂತ ಹೇಳಿ. ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಹುಣ್ಣಿಮೆಯ ಪ್ರಯುಕ್ತ ವಿಶೇಷವಾಗಿ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಅಂಥ ಪೂಜೆಗೆ ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ಬೋದು. ಅಥವಾ ಆ ದುಡ್ಡಿಂದ ಅವರು ಆ ಪೂಜೆಗೆ, ಅದಕ್ಕೆ ಹೇಳಿತು ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಒಂದು ಬೊಗಸೆ ನಾಣ್ಯಗಳಿದ್ದರೆ ಹಾಕಿ. ಅದಾದಮೇಲೆ ಇಲ್ಲ ನೋಡಿ, ಕೆಲವೊಬ್ಬರಿಗೆ ಕಷ್ಟ ಇರುತ್ತೆ, ಅಂಥವರು ಒಂದು 11 ನಾಣ್ಯನ ಕೊಟ್ಟಾಗ ಆ 11 ರೂಪಾಯಿನನ್ನು ನೀವು ಅರ್ಚಕರ ಹತ್ರ ಹೇಳಬೇಕು. ಯಾಕಂದರೆ ನೀವು ಆ 11 ರೂಪಾಯಿಯಿಂದ ಒಂದು ಬೆಂಕಿ ಕಟ್ಟನ ಅಲ್ಲ ಸಾರಿ ಒಂದು ಬೆಂಕಿ ಪಟ್ಟಣ ತೊಗೊಂಡ್ರು ಅದು ನಿಮ್ಮದು ಒಂದು ಸೇವೆ ಆಗುತ್ತೆ. ಅಥವಾ ಆ 11 ರೂಪಾಯಿದಿಂದ ಅವರು ಒಂದು ಹೂವನ್ನು ತಗೊಂಡೋದ್ರು ಅವ್ರಿಗೆ ಅದು ಒಂದು ನಿಮಗೆ ಒಂದು ಪುಣ್ಯ ಲಭಿಸುತ್ತೆ. ಅವರು ಆ ದುಡ್ಡಿಂದ ಒಂದು ತುಳಸಿನ ತಗೊಂಡು ಅದನ್ನು ಅವರು ಸತ್ಯನಾರಾಯಣ ಸ್ವಾಮಿಗೆ ಅಥವಾ ವಿಷ್ಣುವಿನ ದೇವಸ್ಥಾನಕ್ಕೆ ಅದನ್ನು ಬಳಸ್ಕೊಂಡಾಗ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಹನಿ ಹನಿ ಸೇರಿದ್ರೆ ಖಂಡಿತವಾಗ್ಲೂ ಒಂದು ಜೇನುತುಪ್ಪ ಹೇಗೆ ಹನಿ ಹನಿ ಸೇರಿ ದೊಡ್ಡದಾಗಿ ಜೇನುತುಪ್ಪ ಒದಗುತ್ತೋ ಹಾಗೆ ನಮ್ಮ ಕೈಯಲ್ಲಾಗುವಂಥ ಪುಟ್ಟ ಪುಟ್ಟ ಸೇವೆಗಳನ್ನ ನಾವು ಮಾಡಿದಾಗ ಖಂಡಿತವಾಗ್ಲೂ ದೇವರ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ. ಅದರಲ್ಲೂ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ನಿಮಗೆ ಸಿಗಲಿಲ್ಲ ಅಂದರೆ ಯಾವುದಾದರೂ ಶಕ್ತಿ ದೇವಸ್ಥಾನಗಳಿರ್ಬೋದು, ಗಂಡ ಹೆಂಡತಿ ಸಮೇತ ಇರೋಂಥ ದೇವಸ್ಥಾನಗಳಿಗೆ ನೀವು ಅದನ್ನು ದಾನವಾಗಿ ಕೊಡ್ಬೋದು. ಶಿವ ಪಾರ್ವತಿ ಇರ್ಬೋದು, ಲಕ್ಷ್ಮೀ ನಾರಾಯಣ ಇರ್ಬೋದು, ದುರ್ಗಾದೇವಿ ದೇವಸ್ಥಾನಗಳಿರ್ಬೋದು, ಅಂತಹ ದೇವಸ್ಥಾನಗಳಿಗೆ ಕೊಡ್ಬೋದು. ಅಕಸ್ಮಾತು ನಮಗೆ ಒಂಟಿ ಒಂಟಿ ದೇವಸ್ಥಾನಗಳಿದೆ ಅಂದ್ರೂ ಕೊಡ್ಬೋದು. ಆದರೆ ನಾನು ಹೇಳೋದೇನು ಅಂದರೆ, ಗುರುವಾರದ ದಿನ ನೀವು ತಾಯಿ ಮಹಾಲಕ್ಷ್ಮಿನ ವಿಷ್ಣು ಸಮೇತ ಪೂಜಿಸಿದಂತಹ ಈ ಅಕ್ಕಿನ ನೀವು ಯಾವಾಗಲೂ ಗಂಡ ಹೆಂಡತಿ ಇರುವಂಥ ದೇವಸ್ಥಾನಗಳಿಗೆ ಕೊಟ್ಟಾಗ ಗಂಡ ಹೆಂಡತಿಯರ ಸಮೇತ ನಮಗೆ ಅನುಗ್ರಹ ತುಂಬ ಜಾಸ್ತಿ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ಅಕಸ್ಮಾತ್ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಯಾವುದಾದ್ರೂ ಒಂದು ಶಕ್ತಿ ದೇವಸ್ಥಾನಕ್ಕೆ ನೀವು ಕೊಡಬೇಕು. ಆದರೆ ಕೊಡುವಾಗ ಆದರೆ ನೀವು ಇಲ್ಲಿ ಒಂದು ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು. ಯಾಕಂದರೆ ನಿಮ್ಮ ಸಮಸ್ಯೆಗಳು ಬೇಗ ಪರಿಹಾರ ಆಗಬೇಕು ಅಥವಾ ನಿಮ್ಮ ಕಡು ಕಷ್ಟಗಳು ಬೇಗ ನಿವಾರಣೆ ಆಗಬೇಕು ಅಂದರೆ ನೀವು ಅದನ್ನು ಬರಿಗಾಲಲ್ಲಿ ನಡ್ಕೊಂಡೋಗಿ ಕೊಡಬೇಕು. ಅಂದರೆ ನೀವು ಅದನ್ನು ಮನೆಯಿಂದ ತಗೊಂಡೋಗ್ತಿದ್ದೀನಿ ಅನ್ನುವಾಗ ನೀವು ಯಾವುದೇ ಕಾರಣಕ್ಕೂ ಅದನ್ನು ನೀವು ಹಿಡ್ಕೊಂಡಿರೋಂಥ ನಿಮ್ಮ ಬೇಡಿಕೆಯ ಗಂಟು ಇರುತ್ತಲ್ಲ, ಅಂದರೆ ಇವಾಗ ನೀವು ಕಟ್ಟಿದ್ದೀರಲ್ಲ ಅಕ್ಕಿ ಮತ್ತು ನಾಣ್ಯ ಮತ್ತು ತೆಂಗಿನಕಾಯಿ ಕಟ್ಟಿದಂತಹ ಬೇಡಿಕೆಯ ಗಂಟು ಅಂತ ನಾನು ಹೇಳ್ಬೋದು. ನಿಮ್ಮ ಬೇಡಿಕೆ ನೆರವೇರಬೇಕು ಅಂದರೆ ನೀವು ಬರಿಗಾಲಲ್ಲಿ ದೇವಸ್ಥಾನಕ್ಕೆ ತಗೊಂಡೋಗಿ ಅದನ್ನು ಕೊಡಬೇಕು. ಅದನ್ನು ಕೊಡುವಾಗ ನೀವು ಬೆಲ್ಲದ ಅಚ್ಚನ್ನು ಸೇರಿಸಿ ಅದ್ರ ಜೊತೆಗೆ ತಾಂಬೂಲ ಅಂದರೆ ಎಲೆ ಅಡಿಕೆ ಬಾಳೆಹಣ್ಣನ್ನ ಒಂದಿಷ್ಟು ಹೂವನ್ನು ಇಟ್ಟು ನೀವು ಅದನ್ನು ನೀವು ದೇವಸ್ಥಾನಕ್ಕೆ ನೀವು ಕೊಡೋದ್ರಿಂದ ನಿಮ್ಮ ಬೇಡಿಕೆ ಎಂಥದ್ದೇ ಇರ್ಬೋದು, ಯಾವುದೇ ಕಷ್ಟಗಳಿರ್ಬೋದು, ಅದು ನಿವಾರಣೆ ಆಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಅಕಸ್ಮಾತ್ ಅದಕ್ಕೆ ಹೇಳಿದ್ದು, ನೀವು ದೊಡ್ಡ ದೊಡ್ಡ ದೂರ ದೂರ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಬರಿಗಾಲಲ್ಲಿ ಹೋಗೋದಕ್ಕಾಗೋದಿಲ್ಲ. ನಿಮ್ಮ ಸುತ್ತಮುತ್ತ ಇರುವಂಥ ಚಿಕ್ಕ ಪುಟ್ಟ ದೇವಸ್ಥಾನಗಳಿಗೆ ಹೋಗಿ. ಯಾಕಂದರೆ ಸ್ನೇಹಿತರೆ, ಇದನ್ನು ನೀವು ಬರಿಗಾಲಲ್ಲಿ ನೀವು ತಗೊಂಡೋಗಿ ಅಮ್ಮನವರಿಗೆ ಅರ್ಪಣೆ ಮಾಡಿದಾಗ ಅದು ಬೇಗ ನಿಮಗೆ ನೆರವೇರೋಂಥದ್ದು ಆಗುತ್ತೆ. ಯಾಕಂದರೆ ನಿಮ್ಮ ದೇಹ ಮತ್ತು ಮನಸ್ಸು ದೇವತೆಗೋಸ್ಕರ ಶ್ರಮಿಸುವಂಥದ್ದಾಗುತ್ತೆ. ಆವಾಗ ನಿಮ್ಮಲ್ಲಿರೋಂಥ ಯಾವುದೋ ಒಂದು ರೀತಿಯ ಯಾವುದೋ ಒಂದು ಶಾಪ ಇರ್ಬೋದು, ಯಾವುದೋ ಒಂದು ಕೆಟ್ಟ ದೃಷ್ಟಿ ಇರ್ಬೋದು, ಯಾವುದೋ ಒಂದು ನೋವಿನ ಕಂಟಕಗಳಿರ್ಬೋದು, ಗ್ರಹ ಬಾಧೆಗಳಿರ್ಬೋದು, ಅದೆಲ್ಲ ನಿವಾರಣೆ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಪೂರಕವಾಗಿ ಸಹಾಯ ಮಾಡುತ್ತೆ. ಯಾವುದೇ ಒಂದನ್ನು ನಾವು ಮಾಡ್ತೀವಿ ಅಂದರೆ ಅದು ಒಂದು ನಂಬಿಕೆಗಳ ಆಧಾರದ ಮೇಲೆ ಮಾಡ್ತೀವಿ ಹೊರತು ಇದನ್ನು ನಾವು ಸೃಷ್ಟಿ ಮಾಡಿ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೋದಕ್ಕೆ ಆಗಲ್ಲ. ಪ್ರತಿಯೊಂದು ವಿಚಾರಗಳು ನಾವು ಧರ್ಮ ಗ್ರಂಥಗಳಲ್ಲಿರೋಂಥ ಒಂದು ನಂಬಿಕೆಯ ಆಧಾರದ ಮೇಲೆ ಭಗವಂತನ ನಾವು ಪೂಜೆ ಮಾಡ್ತಿದ್ದೀವಿ ಹೊರತು ನಾವು ಭಗವಂತನ ನಾವು ಈ ಕ್ಷಣ ನೋಡಬೇಕು ಅಂದಿದ ತಕ್ಷಣ ಖಂಡಿತವಾಗ್ಲೂ ಭಗವಂತ ಎಲ್ಲರ ಕಣ್ಣಿಗೂ ಕಾಣಿಸೋದಿಲ್ಲ. ನೀವು ಎಂತೆಂಥದೋ ಮಾಡಿರೋಂಥವ್ರಿಗೆ ಒಲಿಯೋದಿಲ್ಲ. ಆದರೆ ಎಲ್ಲನೂ ಒಂದು ನಂಬಿಕೆ ಆಧಾರದ ಮೇಲೇ ನಾವು ಹಬ್ಬ ಮಾಡೋದು, ಹರಿದಿನ ನಾವು ಹರಿ ಧ್ಯಾನ ಮಾಡೋವಂಥದ್ದು ಇರ್ಬೋದು, ಪೂಜೆ ಪುನಸ್ಕಾರ ಮಾಡೋವಂಥದ್ದು ಇರ್ಬೋದು, ಮಂತ್ರಗಳ ಪಠನೆ ಮಾಡೋವಂಥದ್ದು ಇರ್ಬೋದು, ಹೋಮ ಹವನಗಳನ್ನು ಮಾಡೋವಂಥದ್ದು ಇರ್ಬೋದು, ಎಲ್ಲನೂ ಒಂದು ನಂಬಿಕೆಯ ಆಧಾರದ ಮೇಲೆ. ಇದನ್ನು ಅಷ್ಟೇ, ನೀವು ಒಂದು ನಂಬಿಕೆಯ ಆಧಾರದ ಮೇಲೆ ನಮಗೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತೆ ಅನ್ನೋ ಉದ್ದೇಶ ನಿಮ್ಮಲ್ಲಿದ್ದರೆ ನೀವು ಮನೆಯಿಂದ ಈ ಗಂಟನ್ನ ನೀವು ತಗೊಂಡೋಗುವಾಗ ಯಾವುದೇ ಕಾರಣಕ್ಕೂ ಚಪ್ಪಲಿ ಹಾಕೊಂಡು ಹೋಗಬಾರ್ದು. ಬರಿಗಾಲಲ್ಲಿ ತಗೊಂಡೋಗಿ ನೀವು ಯಾವುದಾದ್ರೂ ಒಂದು ಶಕ್ತಿ ಪೀಠಕ್ಕೆ ನೀವು ದಾನವಾಗಿ ಕೊಡಬೇಕು. ಅದರಲ್ಲೂ ದಂಪತಿಗಳ ಸಮೇತ ಇರುವಂಥ ದೇವಸ್ಥಾನಗಳಿಗೆ ಕೊಟ್ಟಾಗ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಪ್ರತಿಫಲ ಸಿಗುತ್ತೆ. ಲಕ್ಷ್ಮೀ ನಾರಾಯಣರಂಥ ದೇವಸ್ಥಾನ ಅಥವಾ ಲಕ್ಷ್ಮೀ ರಂಗನಾಥ, ಲಕ್ಷ್ಮೀ ವೆಂಕಟೇಶ್ವರ, ದುಡ್ಡಿನ ಸಮಸ್ಯೆಗಳು ಬೇಗ ಬೇಕು ಅಂತ ಬಯಸುವಂಥವ್ರು ಲಕ್ಷ್ಮೀ ದೇವಸ್ಥಾನಗಳಿಗೆ ನೀವು ಇದನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಆ ಒಂದು ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇದು ಒಂದು ನಂಬಿಕೆಯ ಆಧಾರದಲ್ಲಿರೋವಂಥದ್ದು. ಇದನ್ನು ನಿಮಗೆ ಸರಿ ಅನ್ಸಿದ್ರೆ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಇದನ್ನು ಕೊಟ್ಟಿದ ತಕ್ಷಣ ಕುಬೇರರಾಗ್ಬಿಡ್ತೀರಾ, ಕೋಟ್ಯಾಧೀಶ್ವರರಾಗ್ಬಿಡ್ತೀರಾ, ಅಥವಾ ನಿಮ್ಮ ಮನೆಯಲ್ಲಿ ಚಿನ್ನದ ಮಳೆ ಸುರಿದು ಬಿಡುತ್ತೆ, ಹಣದ ಸುರಿ ಮಳೆ ಆಗ್ಬಿಡುತ್ತೆ ಅಂತ ಹೇಳೋದಕ್ಕೆ ನಾನು ಯಾರೂ ಅಲ್ಲ. ಯಾಕಂದರೆ ಇದು ಒಂದು ನಂಬಿಕೆಯಲ್ಲಿರುವಂಥ ಒಂದು ವಿಶೇಷವಾದ ದೇವರಿಗೆ ಹತ್ತಿರ ಆಗೋದಕ್ಕೆ ಒಂದು ಪುಟ್ಟದಾದ ಒಂದು ಸೇವೆ. ನಿಮಗೆ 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 ನಿಜವಾಗ್ಲೂ ಕಷ್ಟ ಇದೆ, ನಮ್ಮ ಕಷ್ಟ ಪರಿಹಾರ ಆಗಬೇಕು ಅಂತ ಬಯಸೋಂಥವ್ರು ನಂಬಿಕೆಯಿಂದ ಮಾಡಿಕೊಂಡಾಗ ಅದು ನಿಮಗೆ ಪ್ರತಿಫಲ ಕೊಡ್ಬೋದು. ಯಾಕಂದರೆ ನಾವು ಹೇಳ್ಬೋದು ಅಷ್ಟೇ, ನಿಮಗೆ ಮಾಡಿಕೊಂಡಾಗ ಅದು ನಿಮ್ಮ ಪೂರ್ವಜನ್ಮದ ಪುಣ್ಯನೋ ಅಥವಾ ನಿಮ್ಮ ಅನುಗ್ರಹಕ್ಕೆ ಅದು ಒದಗಬೇಕು, ಅದು ನಿಮ್ಮಿಂದ ಅದರಿಂದ ಸೇವೆನ ತಗೊಂಡು ನಿಮಗೆ ಅದರ ವಿಶೇಷವಾದ ಫಲ ಸಿಗಬೇಕು ಅಂತ ಭಗವಂತ ಅದನ್ನು ನಿರ್ಧಾರ ಮಾಡಿದರೆ ಅದು ನಿಮಗೆ ಸಿಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಡ್ತಿದ್ದೀನಿ. ಇಲ್ಲಿ ಯಾವುದೇ ಒಂದನ್ನು ನಾನು ಹೇಳ್ಕೊಡ್ಬೇಕು ಅಂದರೆ ನೀವು ಹಿಂಗೆ ಮಾಡಿ ಹಾಗೆ ಮಾಡಿ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಹೇಳೋದಕ್ಕೆ ನಾವ್ಯಾರು? ಯಾವುದೋ ಒಂದು ವಿಚಾರ ಗೊತ್ತಿದೆ ಅಂದಾಗ ಅದನ್ನು ತಿಳಿಸೋಂಥ ಪ್ರಯತ್ನ ಅಷ್ಟೇ ನಾವು ಮಾಡೋವಂಥದ್ದು. ನಿಮಗೆ ಸರಿ ಅನಿಸಿದ್ರೆ ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಶುಕ್ರವಾರ ಬಂದು ಹುಣ್ಣಿಮೆ ದಿನ ಇದೆ. ಹುಣ್ಣಿಮೆ ದಿನಗಳಲ್ಲಿ ನೀವು ದಾನ ಮಾಡಿದಂತಹ ಯಾವುದೇ ಒಂದು ವಸ್ತುಗಳನ್ನು ನೀವು ದಾನವಾಗಿ ಕೊಟ್ಟಾಗ ಅಥವಾ ಒಂದು ಬೇಡಿಕೆಗಳನ್ನು ಇಟ್ಟಾಗ ನಿಮ್ಮಲ್ಲೂ ಅಷ್ಟೇ ಕತ್ತಲೆ ಕರೆದು ನಿಮ್ಮ ಜೀವನದಲ್ಲೂ ಬೆಳಕು ಅನ್ನೋದು, ಹುಣ್ಣಿಮೆಯ ಚಂದ್ರ ಯಾವ ರೀತಿ ಬೆಳಕನ್ನು ಭೂಮಿ ಮೇಲೆ ಪ್ರಜ್ವಲಿಸ್ತಾನೋ ಹಾಗೆ ನಮ್ಮ ಜೀವನದಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗೋದಕ್ಕೆ ಇದು ಒಂದು ಸಹಾಯ ಮಾಡಿಕೊಡುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇದು ನಿಮಗೆ ಸರಿ ಅನಿಸಿದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅಕಸ್ಮಾತು ನಿಮಗೆ ಗುರುವಾರ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಶುಕ್ರವಾರ ಕೂಡ ನೀವು ಮಾಡ್ಬೋದು. ಶುಕ್ರವಾರ ನೀವು ಬೆಳಗ್ಗೆ ಕಟ್ಟಿ ಇದನ್ನು ನೀವು ಅಂದರೆ ಸಾಯಂಕಾಲ ನೀವು ದೇವಸ್ಥಾನಗಳಿಗೆ ನೀವು ತಗೊಂಡೋಗಿ ಕೊಡ್ಬೋದು. ನಿಮಗೆ ಯಾವುದು ಸರಿ ಅನಿಸುತ್ತೋ, ಯಾವುದು ಅನುಕೂಲ ಆಗುತ್ತೋ ಆವಾಗ ನೀವು ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.